Hello everyone, welcome back to my channel. Periods ಬಂದಾಗ ಹೊಟ್ಟೆ ನೋವು ತಾಳಲಾಗ್ತಿಲ್ವಾ? ಪೇನ್ ಕಿಲ್ಲರ್ ತೆಗೆದುಕೊಳ್ಳೋದು ಬೇಜಾರಾಗಿದ್ಯಾ? ಇಂದು ನಾನು ಹೇಳೋದು ನಮ್ಮ ಅಜ್ಜಿ ಕಾಲದಿಂದ ಬಳಸ್ತಾ ಬಂದಿರುವಂತಹ ಹಂಡ್ರೆಡ್ ಪರ್ಸೆಂಟ್ ನೈಸರ್ಗಿಕ ಮನೆಮದ್ದು. ಇದು ಪೀರಿಯಡ್ಸ್ ಹೊಟ್ಟೆ ನೋವು, ಬ್ಲಾಟಿಂಗ್, ಗ್ಯಾಸ್ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಮಾಡುತ್ತೆ. ಪೀರಿಯಡ್ಸ್ ನೋವಿಗೆ ರಾಮಬಾಣ ಅಂತಾನೆ ಹೇಳ್ಬೋದು. ಪೀರಿಯಡ್ ಸಮಯದಲ್ಲಿ ಹೊಟ್ಟೆ ನೋವು ಯಾಕೆ ಬರುತ್ತೆ ಅಂದ್ರೆ ಯೂಟ್ರಸ್ ಮಸಲ್ಸ್ ಹೆಚ್ಚು ಕಾಂಟ್ರಾಕ್ಟ್ ಆಗ್ತವೆ. ಇದರಿಂದ ಕ್ರಮ್ಸ್, ಗ್ಯಾಸ್, ಬ್ಲೋಟಿಂಗ್ ಜಾಸ್ತಿ ಆಗುತ್ತೆ. ಇದಕ್ಕೆ ನಮ್ಮ ಮನೆಮದ್ದು ಹೇಗೆ ಸಹಾಯ ಮಾಡುತ್ತೆ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲನೇದಾಗಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ಮುಂಬರುವ ನಮ್ಮ ಯಾವುದೇ ವಿಡಿಯೋಗಳನ್ನ ನೀವು ತಕ್ಷಣವೇ ನೋಡಬಹುದು. ಈ ಮನೆಮದ್ದನ್ನ ಮಾಡೋದಕ್ಕೆ ನಾನಿಲ್ಲಿ ಧನ್ಯ, ಮೆಂತ್ಯ ಕಾಳು, ಜೀರಿಗೆ, ನಿಂಬೆ ರಸ ಮತ್ತೆ ಸ್ವಲ್ಪ ಅರಿಶಿಣವನ್ನ ಬಳಸ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಪಾತ್ರೆಯಲ್ಲಿ ನೀರನ್ನ ತಗೋತಾ ಇದ್ದೀನಿ. ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ನಾನಿಲ್ಲಿ ತಗೊಂಡಿದ್ದೀನಿ. ನೀವು ರಾತ್ರಿ ಇಡೀ ಮೆಂತ್ಯ ಜೀರಿಗೆನ ನೆನೆಸಿಟ್ಟು ಕೂಡ ಬಳಸ್ಬೋದು, ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಬೆಳಗ್ಗೆ ಎದ್ದು ಇದನ್ನ ಕುದಿಸಿ ಕೂಡ ಕುಡಿಬೋದು. ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಆಗುವಷ್ಟು ಧನ್ಯಾ ಕಾಳನ್ನ ಇಲ್ಲಿ ಹಾಕೋತಾ ಇದ್ದೀನಿ. ಧನ್ಯಾ ಕಾಳು ಹೊಟ್ಟೆಯನ್ನ ತಂಪಾಗಿ ಇಡಿಸುತ್ತೆ. ಪೀರಿಯಡ್ ಸಮಯದಲ್ಲಿ ಆಗುವ ಇನ್ಫ್ಲಮೇಷನ್ ಅನ್ನ ಕಡಿಮೆ ಮಾಡುತ್ತೆ, ಗ್ಯಾಸ್ ಅಸಿಡಿಟಿಯನ್ನ ಕಡಿಮೆ ಮಾಡುತ್ತೆ, ರಕ್ತ ಸಂಚಾರವನ್ನ ಸುಧಾರಿಸುತ್ತೆ, ಪೀರಿಯಡ್ಸ್ ಪೇನ್ ನ್ಯಾಚುರಲಿ ರೆಡ್ಯೂಸ್ ಆಗೋದಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ನಂತರ ಇದಕ್ಕೆ ಮೆಂತ್ಯ ಕಾಳನ್ನ ನಾನು ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯನ ತಗೊಂಡಿದ್ದೀನಿ. ಯೂಟ್ರಸ್ ಮಸಲ್ಸ್ ಅನ್ನ ರಿಲ್ಯಾಕ್ಸ್ ಮಾಡುತ್ತೆ. ಪೀರಿಯಡ್ಸ್ ತೀವ್ರತೆಯನ್ನ ಮೆಂತ್ಯ ಕಾಳು ಕಡಿಮೆ ಮಾಡುತ್ತೆ. ಹಾರ್ಮೋನ್ ಅನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹೊಟ್ಟೆ ನೋವು ಮತ್ತು ಕಿರಿಕಿರಿಯನ್ನ ಇದು ಶಾಂತಗೊಳಿಸುತ್ತೆ. ದೇಹದ ಒಳಗಿನ ಬಿಸಿಯನ್ನ ಮೆಂತ್ಯ ಕಾಳಿನಿಂದ ನಾವು ಕಡಿಮೆ ಮಾಡ್ಕೊಳ್ಬಹುದು. ನಂತರ ಒಂದೂವರೆ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಜೀರಿಗೆ ಜೀರ್ಣಕ್ರಿಯೆಯನ್ನ ಉತ್ತಮಗೊಳಿಸುತ್ತೆ. ಹೊಟ್ಟೆಯಲ್ಲಿರುವಂತಹ ಬ್ಲೋಟಿಂಗ್ ಮತ್ತು ಗ್ಯಾಸ್ ಸಮಸ್ಯೆಯನ್ನ ಪರಿಹಾರ ಮಾಡುತ್ತೆ. ಪೀರಿಯಡ್ ಸಮಯದಲ್ಲಿ ಬರುವ ಹೊಟ್ಟೆ ಭಾರವನ್ನ ಕೂಡ ಇದು ಕಡಿಮೆ ಮಾಡುತ್ತೆ. ಪೇನ್ ಬರೋದಕ್ಕೆ ಕಾರಣವಾಗಿರುವಂತಹ ವಿಷಕಾರಿ ಅಂಶಗಳನ್ನ ಹೊರಹಾಕೋದಕ್ಕೆ ಜೀರಿಗೆ ತುಂಬಾನೇ ಸಹಾಯ ಮಾಡುತ್ತೆ. ಈ ಮೂರನ್ನು ನಾನು ಮೂರರಿಂದ ನಾಲ್ಕು ನಿಮಿಷ ಆಗುವಷ್ಟು ಕುದಿಸ್ಕೊಳ್ತಾ ಇದ್ದೀನಿ. ನಂತರ ಇದನ್ನ ನಾನು ಶೋಧಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಅರ್ಧ ನಿಂಬೆ ಹಣ್ಣನ್ನ ಬಳಸ್ತಾ ಇದ್ದೀನಿ. ನಿಂಬೆ ಹಣ್ಣಿನ ರಸವನ್ನ ಒಂದು ಗ್ಲಾಸ್ಗೆ ಹಾಕೋತಾ ಇದ್ದೀನಿ. ನಿಂಬೆ ಹಣ್ಣಿನ ರಸವನ್ನ ನಾವಿಲ್ಲಿ ಬಳಸೋದ್ರಿಂದ ವಿಟಮಿನ್ ಸಿ ನಮ್ಗೆ ಸಿಗುತ್ತೆ, ಐರನ್ ಅಬ್ಸಾರ್ಪ್ಷನ್ ಹೆಚ್ಚಿಸುತ್ತೆ, ಪೀರಿಯಡ್ ಸಮಯದಲ್ಲಿ ದುರ್ಬಲತೆಯನ್ನ ನಮ್ಗೆ ಕಡಿಮೆ ಮಾಡುತ್ತೆ, ದೇಹವನ್ನ ಡಿಟಾಕ್ಸ್ ಮಾಡುತ್ತೆ. ನೋವಿನಿಂದ ಆಗುವ ತಲೆನೋವನ್ನ ನಾವು ನಿಂಬೆ ರಸದಿಂದ ಕಡಿಮೆ ಮಾಡ್ಕೊಳ್ಬಹುದು. ಮತ್ತು ಇಲ್ಲಿ ಸ್ವಲ್ಪ ಸ್ವಲ್ಪ ಅರಿಶಿಣದ ಪುಡಿಯನ್ನ ನಾನು ಸೇರಿಸ್ತಾ ಇದ್ದೀನಿ. ಅರಿಶಿಣ ಇಲ್ಲಿ ನ್ಯಾಚುರಲ್ ಪೇನ್ ಕಿಲ್ಲರ್ ಅಂತ ಹೇಳ್ಬೋದು. ಆಂಟಿ ಇನ್ಫ್ಲಮೇಟರಿ ಗುಣಗಳು ಇರೋದ್ರಿಂದ ಪೀರಿಯಡ್ ಸಮಯದಲ್ಲಿ ತಗೊಳ್ಳೋದು ತುಂಬಾನೇ ಒಳ್ಳೇದು. ಪೀರಿಯಡ್ಸ್ ಪೇನ್ ಮತ್ತು ಸ್ವೆಲ್ಲಿಂಗ್ ಅನ್ನ ಇದು ಕಡಿಮೆ ಮಾಡುತ್ತೆ. ರಕ್ತವನ್ನ ಶುದ್ಧೀಕರಣ ಮಾಡುತ್ತೆ, ಕ್ರಮ್ಸ್ ಅನ್ನ ಬೇಗ ಶಾಂತಗೊಳಿಸುತ್ತೆ. ಈಗ ಒಂದು ಗ್ಲಾಸ್ಗೆ ನಿಂಬೆ ರಸ ಮತ್ತೆ ಅರಿಶಿಣವನ್ನ ಹಾಕೊಂಡಿದ್ದೀನಿ. ಇದಕ್ಕೆ ನಾವು ಶೋಧಿಸಿ ತಗೊಂಡಿರುವಂತಹ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ಕುಡೀರಿ, ತುಂಬಾ ಬಿಸಿ ಬಿಸಿಯಲ್ಲಿ ಕುಡಿಬಾರ್ದು. ಇನ್ನು ಈ ಡ್ರಿಂಕ್ ಅನ್ನ ನಾವು ಯಾವಾಗ ಕುಡಿಬೇಕು ಅಂತ ಅಂದ್ರೆ ಪೀರಿಯಡ್ಸ್ ಬರೋದಕ್ಕಿಂತ ಎರಡು ದಿನ ಮುಂಚೆ ಕುಡಿಬೇಕು. ಪೀರಿಯಡ್ಸ್ ಇರುವ ಮೊದಲು ಎರಡರಿಂದ ಮೂರು ದಿನಗಳು ಇದನ್ನ ಕುಡಿಬೇಕಾಗತ್ತೆ. ಇನ್ನು ಈ ಡ್ರಿಂಕ್ ಅನ್ನ ಯಾರೆಲ್ಲ ಕುಡಿಲೇಬಾರ್ದು ಅಂದ್ರೆ ತುಂಬಾ ಕಡಿಮೆ ಬಿ ಪಿ ಇದ್ದವರು ಈ ಡ್ರಿಂಕ್ ಅನ್ನ ಕುಡಿಬಾರ್ದು. ಹೆಚ್ಚು ಪ್ರಮಾಣದಲ್ಲಿ ಯಾರು ಕೂಡ ಈ ಡ್ರಿಂಕ್ ಅನ್ನ ಕುಡಿಬಾರ್ದು. ನಮ್ಗೆ ತುಂಬಾನೇ ಪೇನ್ ಬರ್ತಿದೆ ಅನ್ನೋವಾಗ ಈ ರೀತಿ ಈ ಡ್ರಿಂಕ್ ಅನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಪೇನ್ಗೆ ನಾವು ರಿಲೀಫ್ ಅನ್ನ ಕಂಡ್ಕೊಳ್ಬಹುದು. ಒಟ್ಟಿನಲ್ಲಿ ಈ ಮನೆಮದ್ದು ಏನ್ ಮಾಡುತ್ತಪ್ಪ ಅಂದ್ರೆ ಪೀರಿಯಡ್ಸ್ ಹೊಟ್ಟೆ ನೋವನ್ನ ಕಡಿಮೆ ಮಾಡುತ್ತೆ, ಗ್ಯಾಸ್ ಬ್ಲೋಟಿಂಗ್ ಅನ್ನ ದೂರ ಮಾಡುತ್ತೆ, ಹಾರ್ಮೋನ್ ಅನ್ನ ಬ್ಯಾಲೆನ್ಸ್ ಮಾಡುತ್ತೆ, ಪೇನ್ ಕಿಲ್ಲರ್ ಅವಶ್ಯಕತೆಯನ್ನ ಕಡಿಮೆ ಮಾಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಜನಕ್ಕೆ ತುಂಬಾನೇ ಹೊಟ್ಟೆ ನೋವು ಬರೋದನ್ನ ನಾವು ನೋಡಿರ್ತೀವಿ. ಈ ಮನೆಮದ್ದು ನಿಮ್ಗೆ ಉಪಯೋಗವಾಗಿದೆ ಅಂದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಇಂತಹ ಮನೆಮದ್ದು ವಿಡಿಯೋಗಳಿಗೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದ.